ಇಯರ್ ಎಂಡ್ಗೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್. ವಿಜಯ್ ಕಾರ್ತಿಕೇಯ ಚೊಚ್ಚಲ ನಿರ್ದೇಶನಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತ ಆಗ್ತದೆ. ಮ್ಯಾಕ್ಸ್ ಸಿನಿಮಾ, ಅಭಿನಯ ಚಕ್ರವರ್ತಿಯ ಮ್ಯಾಕ್ಸ್ ಸಿನಿಮಾ ಇದೇ ಡಿಸೆಂಬರ್ 25ನೇ ತಾರೀಕು ರಿಲೀಸ್ ಆಗಿತ್ತು. ಈ ಸಿನಿಮಾಗೆ ಎಲ್ಲೆಡೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಿದ್ದು, ಅಭಿಮಾನಿಗಳಂತೂ ಕಿಚ್ಚನ ಮಾಸ್ ಲುಕ್ಗೆ ಫಿದಾ ಆಗ್ಬಿಟ್ಟಿದ್ದಾರೆ. ವಿಜಯ್ ಕಾರ್ತಿಕೇಯ ನಿರ್ದೇಶನದ ಮೊದಲ ಸಿನಿಮಾ ಮ್ಯಾಕ್ಸ್ ಆಗಿದ್ದು, ಸುದೀಪ್ ಅವರನ್ನ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ಎಲ್ಲೆಡೆ ಮೆಚ್ಚುಗೆ ಸಹ ವ್ಯಕ್ತವಾಗ್ತಿದೆ. ಇದರ ಜೊತೆಗೆ ಕನ್ನಡದ ಹಲವು ಕಲಾವಿದರ ಜೊತೆಗೆ ವರಲಕ್ಷ್ಮಿ ಸಹ ನಟಿಸಿದ್ದು, ವರಲಕ್ಷ್ಮಿ ನಟನೆ ಸೈಲೆಂಟ್ ಆಕ್ಟಿಂಗ್ಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಹಾಗಿದ್ರೆ ಮೂವಿ ಹೇಗಿದೆ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ನಾನು ಮಮತಾಶ್ರೀ ಐನಾಪುರ್.
Black sheep, have you any clue?
ಒಂದು ದಿನದಲ್ಲಿ ಆದಂತಹ ಕಥೆಯೇ ಮ್ಯಾಕ್ಸ್ ಸಿನಿಮಾ. 100 ದಿನದ ಸತತ ಶೂಟಿಂಗ್ ಬಳಿಕ ಮ್ಯಾಕ್ಸ್ ಸಿನಿಮಾದ ರಿಸಲ್ಟ್ ಈಗ ಅಭಿಮಾನಿಗಳ ಕಣ್ಣ ಮುಂದಿದೆ. ಅಭಿಮಾನಿಗಳ ಕಾತುರಕ್ಕೆ 2.5 ವರ್ಷಗಳ ಕಾಲ ಕಿಚ್ಚನನ್ನ ಬೆಳ್ಳಿ ಪರದೆ ಮೇಲೆ ನೋಡ್ಬೇಕು ಅನ್ನೋ ಅಭಿಮಾನಿಗಳ ಕಾತುರಕ್ಕೆ ಕಿಚ್ಚನ ಮಾಸ್ ಎಂಟ್ರಿ ಎಲ್ಲೆಡೆ ಸಖತ್ ರೆಸ್ಪಾನ್ಸ್ಗೆ ಕಾರಣ ಆಗ್ತಿದೆ. ಆವರ್ ಕಿಚ್ಚ ಸುದೀಪ್ ಅವರನ್ನ ಮಾಸ್ ಲುಕ್ ನಲ್ಲಿ ನೋಡ್ಬೇಕು ಅನ್ನೋದು ಅಭಿಮಾನಿಗಳ ಹಲವು ವರ್ಷಗಳ ಹೆಬ್ಬಯಕೆ ಆಗಿತ್ತು. ಈಗ ಮ್ಯಾಕ್ಸ್ ಸಿನಿಮಾ ಮೂಲಕ ಆ ಆಸೆ ಭರ್ಜರಿಯಾಗಿ ನಿಂತಿದೆ ಅಂತಾನೆ ಹೇಳ್ಬೋದು. ಕಿಚ್ಚ ಸುದೀಪ್ ನಟನೆ, ಅವರ ಸ್ಟೈಲಿಶ್ ಆಕ್ಟಿಂಗ್, ಕಿಚ್ಚನ ಮಿನಿಮಮ್ ಡೈಲಾಗ್ ಜೊತೆಗೆ ಕಿಚ್ಚನ ಮ್ಯಾಕ್ಸಿಮಮ್ ಆಕ್ಟಿಂಗ್ ನ ಮ್ಯಾಕ್ಸ್ ಸಿನಿಮಾದಲ್ಲಿ ನೋಡಬಹುದು.
ಮ್ಯಾಕ್ಸ್ ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ.
ಮ್ಯಾಕ್ಸ್ ಅಲಿಯಾಸ್ ಅರ್ಜುನ್ ಮಹಾಕಾಂಕ್ಷಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಕಿಚ್ಚ ಸುದೀಪ್ ಕಾಣಿಸ್ಕೊಂಡಿದ್ದಾರೆ. ಮ್ಯಾಕ್ಸ್ ಅಂತಾನೆ ಇಡೀ ನಟೋರಿಯಸ್ ಕ್ರಿಮಿನಲ್ಸ್ ಗಳಿಗೆ ಕಿಚ್ಚ ಸುದೀಪ್ ಪರಿಚಯ ಆಗಿರ್ತಾರೆ. ಅರ್ಜುನ್ ಅಥವಾ ಮ್ಯಾಕ್ಸ್ ಹೆಸರು ಕೇಳಿದ್ರೆ ಖತರ್ನಾಕ್ ಗ್ಯಾಂಗ್ಗಳು ಸಹ ನಡ್ಗಿ ಹೋಗುತ್ತೆ. ಅಷ್ಟು ಸ್ಟ್ರಿಕ್ಟ್ ಅಂಡ್ ಖಡಕ್ ಪೊಲೀಸ್ ಆಫೀಸರ್ ಆಗಿ ನಮ್ಮ ಕಿಚ್ಚ ಸುದೀಪ್ ನಟಿಸಿದ್ದಾರೆ.
ಯಾವ ನನ್ನ ಮಗನು ಸಮಾಜ ಸೇವಕ ಅಲ್ಲ.
ತಮ್ಮ ದಕ್ಷತೆ, ಅದರ ಜೊತೆಗೆ ತಮ್ಮ ಕಟುವಾದ ನಿಲುವಿಗಾಗಿ ಹಲವು ಬಾರಿ ಸಸ್ಪೆಂಡ್ ಆಗ್ತಾ ಹೋಗ್ತಿರ್ತಾರೆ ಮ್ಯಾಕ್ಸ್. ಅದೇ ರೀತಿ ಸಸ್ಪೆಂಡ್ ಆದಂತಹ ಮ್ಯಾಕ್ಸ್ ಒಂದು ಹೊಸ ಸ್ಟೇಷನ್ಗೆ ವರ್ಗಾವಣೆ ಆಗ್ತಾರೆ. ರಾತ್ರಿ ಬಂದಿಳ್ದಂತಹ ಮ್ಯಾಕ್ಸ್ಗೆ ಅಲ್ಲಿನ MLA ಮಕ್ಳುಗಳು ಮಾಡುವಂತಹ ರಂಪಾಟವನ್ನ ನೋಡಿ ತಡೆಯಲಾಗದೆ ರಾತ್ರಿಯೇ ತಮ್ಮ ಕಾರ್ಯಾಚರಣೆ ಪ್ರಾರಂಭ ಮಾಡ್ಬಿಡ್ತಾರೆ. ಪ್ರಭಾವಿ ಮಕ್ಳುಗಳ ಆರ್ಭಟವನ್ನ ನೋಡೋಕಾಗದೆ ಅವರನ್ನ ರಾತ್ರೋರಾತ್ರಿ ಸ್ಟೇಷನ್ಗೆ ತಗೊಂಬಂದ್ ಹಾಕ್ಬಿಡ್ತಾರೆ. ಅಲ್ಲಿಂದ ಈ ಕಥೆಯ ಪ್ರಾರಂಭದ ನಡುಗಾಟ ಪ್ರಾರಂಭ ಆಗುತ್ತೆ. ಅದರಲ್ಲೂ ಪೊಲೀಸ್ ಅಧಿಕಾರಿಗಳಿಗೆ MLA ಮಕ್ಳುಗಳು ಸ್ಟೇಷನ್ ಅಲ್ಲಿದ್ದಾರೆ, ಏನ್ ಮಾಡ್ಬಿಡ್ತಾರೆ, ನಮ್ಮ ಫ್ಯಾಮಿಲಿಗೆ ಏನು ಸಮಸ್ಯೆ ಆಗ್ಬಿಡುತ್ತೆ ಅಂತೆಲ್ಲ ದಕ್ಷ ಅಧಿಕಾರಿಯಾದಂತಹ ಮ್ಯಾಕ್ಸ್ ಕೈಕಾಲೆಲ್ಲ ಹಿಡಿದು ಬೇಡ ಇವ್ರನ್ನ ಬಿಟ್ಬಿಡಿ ಅನ್ನೋ ಮಟ್ಟಿಗೆ ಹೋಗ್ತಾರೆ. ಆದ್ರೂ ಕೂಡ ಮ್ಯಾಕ್ಸ್ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ನಿಮ್ಮ ಮೇಲೂ ನಾವು ಆಕ್ಷನ್ ತಗೋಬೇಕಾಗತ್ತೆ ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾರೆ.
1000 ಆನೆಗಳ ಸೈನ್ಯ ಬಂದ್ರು ನನ್ನ ಮಗ ಒಬ್ನೇ ನಿಂತು ಕಾಪಾಡ್ತಾನೆ.
ಈ ನಡುವೆ ಒಂದು ಅಚ್ಚರಿಯ ತಿರುವು ಸಿನಿಮಾದಲ್ಲಿ ಆಗುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಇಬ್ಬರು ನಟೋರಿಯಸ್ ಗ್ಯಾಂಗ್ ನ ಮಕ್ಕಳು ಸತ್ತೋಗ್ತಾರೆ. ಈ ಸಾವಿನ ನಡುವೆಯೇ ನಡೆಯುವಂತಹ ಕಥೆಯೇ ಮ್ಯಾಕ್ಸ್. ದಕ್ಷ ಅಧಿಕಾರಿಯಾದಂತಹ ಮ್ಯಾಕ್ಸ್ ತನ್ನ ಪೊಲೀಸ್ ಅಧಿಕಾರಿಗಳನ್ನ, ತನ್ನ ಸುತ್ತಲಿನ ಕೊಲೀಗ್ಸ್ ಅನ್ನ ಹೇಗೆ ರಕ್ಷಣೆ ಮಾಡ್ತಾರೆ, ತನ್ನ ಕೊಲೀಗ್ಸ್ಗೋಸ್ಕರ ಏನೆಲ್ಲ ರಿಸ್ಕ್ ತಗೋತಾರೆ, ಇಡೀ ನಟೋರಿಯಸ್ ಗ್ಯಾಂಗ್ ನ ಹೇಗೆಲ್ಲ ಮಟ್ಟ ಹಾಕ್ತಾರೆ, ಇವರು ಸತ್ತಿದ್ ಹೇಗೆ, ಇವರನ್ನ ಸಾಯಿಸಿದ್ ಯಾರು, ಇದರ ಎಲ್ಲ ಸುತ್ತ ಎಳೆದುಕೊಳ್ಳುವ ಸಿನಿಮಾವೇ ಮ್ಯಾಕ್ಸ್.
ನಮ್ಮನ್ನ ತುಂಡು ತುಂಡ ಕತ್ತರಿಸಿ ಬಿಸಾಕ್ತಾರೆ.
ಈ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಪಾತ್ರಕ್ಕೂ ತನ್ನದೇ ಆದ ಮಹತ್ವವಿದೆ. ಈ ಸಿನಿಮಾದಲ್ಲಿ ಯಾಕೆ ಇವ್ರು ಬಂದ್ರು, ಏನಕ್ಕೆ ಇವ್ರ ಅವಶ್ಯಕತೆ ಇತ್ತ ಅಂತ ಈ ಸಿನಿಮಾ ನೀವು ನೋಡ್ಬೇಕಾದ್ರೆ ಯಾವತ್ತೂ ಅನ್ಸೋದಿಲ್ಲ. ಯಾಕಂದ್ರೆ ಅಷ್ಟು ಕ್ಲಿಯರ್ ಆಗಿ ಸ್ಕ್ರಿಪ್ಟ್ ಮಾಡ್ಲಾಗಿದೆ ಅಂತ ಹೇಳ್ಬೋದು. ಆನ್ ಸ್ಕ್ರೀನ್ ಅಲ್ಲೂ ಕೂಡ ಈ ಒಂದು ವ್ಯಕ್ತಿ ಯಾಕೆ ಬಂದ್ರು, ಯಾಕೆ ಹೋದ್ರು ಅನ್ನೋ ಯಾವುದೇ ಕ್ಲಾರಿಟಿ ಇಲ್ಲದೆ ಈ ಸಿನಿಮಾ ಇಲ್ಲ. ಯಾಕಂದ್ರೆ ಒಬ್ರು ಬಂದಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಅವಶ್ಯಕತೆ, ಆ ಪಾತ್ರದ ಅವಶ್ಯಕತೆ ಇದ್ದಾಗ ಮಾತ್ರ ಬಂದಿದ್ದಾರೆ ಅನ್ನೋದು ಆನ್ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಹೋಗುತ್ತೆ. ಯಾವ ವ್ಯಕ್ತಿಯನ್ನು ಸುಮ್ನೆ ತೆಗೆದುಕೊಂಡಿಲ್ಲ ಈ ಸಿನಿಮಾ ಅಂತಾನೆ ಹೇಳ್ಬೋದು. ಈ ಸಿನಿಮಾದ ಪ್ರತಿಯೊಂದು ಎಳೆಯು ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ವಿಜಯ್ ಕಾರ್ತಿಕೇಯ ಅಂತಾನೆ ಹೇಳ್ಬೋದು. ಇವರ ಚೊಚ್ಚಲ ಸಿನಿಮಾದಲ್ಲಿಯೇ ಕಿಚ್ಚ ಸುದೀಪ್ ಅವರನ್ನ ಮಾಸ್ ಲುಕ್ ನಲ್ಲಿ ಕಾಣಿಸ್ಕೊಂಡಿದ್ದು, ಕಿಚ್ಚ ಸುದೀಪ್ ಅವರು ತಮ್ಮ ಸ್ವಾಗ್ ನಿಂದ, ಅದರಲ್ಲೂ ತಮ್ಮ ಡ್ಯಾನ್ಸ್ ಮುಖಾಂತರ, ಅವರ ಹಾಡು, ಅವರ ಡ್ಯಾನ್ಸ್, ಅವರ ಒಂದು ದಕ್ಷತೆ ಮುಖಾಂತರ ಇಡೀ ಸಿನಿಮಾದಲ್ಲಿ ಸುದೀಪ್ ಅವರ ಅಭಿನಯ ದೊಡ್ಡ ಮೆಚ್ಚುಗೆಯಾಗಿ ನಿಲ್ಲುತ್ತೆ. ಇಡೀ ಸಿನಿಮಾ ತನ್ನ ಮುಖಾಂತರವೇ ಒಬ್ಬ ಲೀಡರ್ ಆದವನು ಹೇಗೆ ತನ್ನ ಸಿನಿಮಾವನ್ನ ನಡೆಸ್ತಾನೆ ಅನ್ನೋದು ಈ ಮ್ಯಾಕ್ಸ್ ಮುಖಾಂತರ ಸುದೀಪ್ ಅವರು ತೋರಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ತಮ್ಮ ಅಚ್ಚುಕಟ್ಟಾದ ನಟನೆ, ಎಲ್ಲಿ ಅಭಿನಯ ಮಾಡಬೇಕು, ಮಾಸ್ ಡೈಲಾಗ್ಗಳಿಗಿಂತ ಹೆಚ್ಚಾಗಿ ಮಾಸ್ ಲುಕ್, ತಮ್ಮ ಖಡಕ್ ಲುಕ್ಗಳ ಮುಖಾಂತರವೇ ಕಿಚ್ಚ ಸುದೀಪ್ ತಮ್ಮ ಅಭಿಮಾನಿಗಳಿಗೆ ಬಾಡೂಟ, ಕೆಲವರಿಗೆ ಲಾಡೂಟವನ್ನ ಕೊಡಿಸೋದ್ರ ಮುಖಾಂತರ ಅಭಿಮಾನಿಗಳಿಗೆ ಒಂದು ವಿಶೇಷವಾದಂತಹ ಮೆಚ್ಚುಗೆಯ ಸಿನಿಮಾವಾಗಿ ಈ ವರ್ಷದ ಕಿಚ್ಚ ಸುದೀಪ್ ಎಂಟ್ರಿಯನ್ನ ಎಲ್ಲರೂ ಮೆಚ್ಚಿಕೊಳ್ಳುವಂತೆ ಮಾಡಲಾಗಿದೆ ಮ್ಯಾಕ್ಸ್ ಸಿನಿಮಾ.
ಈ ರಾತ್ರಿ ತುಂಬಾ ಇಂಪಾರ್ಟೆಂಟು.
ಸಸ್ಪೆಂಡ್ ಆಗಿ ಬಂದಂತಹ ಮ್ಯಾಕ್ಸ್ ಹೊಸ ಸ್ಟೇಷನ್ಗೆ ವರ್ಗಾವಣೆ ಆದ್ಮೇಲೆ MLA ಮಕ್ಳುಗಳನ್ನ ಎದುರಾಕೊಂಡ್ಮೇಲೆ, MLAಗಳನ್ನ ಎದುರಾಕೊಂಡ್ಮೇಲೆ ಇಡೀ ಅಧಿಕಾರಿಗಳು ಏನಿರ್ತಾರೆ, ಆರಕ್ಷಕರು ಏನಿರ್ತಾರೆ, ನಡ್ಗಿ ಹೋಗ್ತಾರೆ. ನನ್ನ ಇಡೀ ಕುಟುಂಬ ಹಾಳಾಗೋಗ್ಬಿಡತ್ತೆ, ನನ್ನನ್ನ ಬಿಟ್ಬಿಡಿ, ನನ್ನ ಫ್ಯಾಮಿಲಿ ಪೂರ್ತಿಯಾಗಿ ಸರ್ವನಾಶ ಮಾಡ್ಬಿಡ್ತಾರೆ ಅಂತ ಹೇಳಿ ಮ್ಯಾಕ್ಸ್ ನ ಕಾಲ್ಗೆ ಬಿದ್ದು ದಯವಿಟ್ಟು ನಮ್ಮನ್ನ ರಕ್ಷಿಸಿ, ಈ ಒಂದು ಕೊಲೆಯನ್ನ ಇಲ್ಲಿಗೆ ಮುಚ್ಚಿ ಹಾಕ್ಬಿಡಿ, ಅಂತ ಬೇಡ್ಕೋತಾರೆ. ಆದ್ರೂ ಕೂಡ ಮ್ಯಾಕ್ಸ್ ಒಪ್ಪೋದಿಲ್ಲ. ಆದ್ರೆ ಬರುವಂತಹ ಒಂದೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ನ ನೋಡಿ, ಇಲ್ಲ ನಾನು ಈ ಆರಕ್ಷಕರಿಗೋಸ್ಕರ ನನ್ನ ಕೊಲೀಗ್ಸ್ಗಳಿಗೋಸ್ಕರ ನಿಂತ್ಕೊಳ್ಬೇಕು ಅಂತ ನಿಲ್ಲುವಂತಹ ಮ್ಯಾಕ್ಸ್ ಇಡೀ ಸಿನಿಮಾವನ್ನ ಹೇಗೆ ತಗೊಂಡು ಹೋಗ್ತಾನೆ, ತನ್ನ ಹಾಡುಗಳ ಮುಖಾಂತರ, ತನ್ನ ನಟನೆಯ ಮುಖಾಂತರ, ಅದ್ರ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ತನ್ನ ಅಪೋಸಿಟ್ ಟೀಮ್ ಅವರು ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಮುಂಚಿತವಾಗಿ ತಿಳ್ಕೊಳ್ಳೋದ್ರ ಮುಖಾಂತರ ಇಡೀ ಸಿನಿಮಾವನ್ನ ದಿಗ್ಭ್ರಾಂತಗೊಳಿಸ್ತಾರೆ ಮ್ಯಾಕ್ಸ್. ಒಂದೊಂದು ನಿಮಿಷದಲ್ಲೂ ಕೂಡ ಈ ಸಿನಿಮಾ ನಮ್ಮನ್ನ ಈ ಕಡೆ ಆ ಕಡೆ ನೋಡೋದಕ್ಕೂ ಸಹ ಬಿಡಲ್ಲ. ಯಾಕಂದ್ರೆ ಇಲ್ಲೇ ಫೋಕಸ್ ಆಗಿರ್ಬೇಕು. ಒಂದು ನಿಮಿಷ ನಾವೇನಾದ್ರೂ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಏನೋ ಒಂದು ಟ್ವಿಸ್ಟ್ ಬಂದಿರತ್ತೆ. ಅಷ್ಟು ಟ್ವಿಸ್ಟ್ ಟ್ವಿಸ್ಟ್ ಟ್ವಿಸ್ಟ್, ಅಷ್ಟು ಟ್ವಿಸ್ಟ್ ಗಳನ್ನ ಹೊಂದಿರುವಂತಹ ಸಿನಿಮಾಗಳ ನೋಡಿದಾಗ ಅಷ್ಟೊಂದು ಟ್ವಿಸ್ಟ್ಗಳು ಈ ಮ್ಯಾಕ್ಸ್ ಸಿನಿಮಾದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಈ ಸಿನಿಮಾವನ್ನ ನೋಡಿದಂತಹ ಪ್ರತಿಯೊಂದು ಅಭಿಮಾನಿಗಳು ಆ ರಕ್ಷಕರನ್ನ ನೋಡಿ ನಮಗೆ ಇನ್ನ ಹೆಚ್ಚು ಅಭಿಮಾನ ಹೆಚ್ಚಾಗಿದೆ. ಈ ಸಿನಿಮಾ ಪೂರ್ತಿ ಆ ರಕ್ಷಕರು ನಮ್ಮನ್ನಲ್ಲ, ರಕ್ಷಕರನ್ನ ಹೇಗೆ ಕಾಪಾಡ್ಬೇಕು, ರಕ್ಷಕರ ಕುಟುಂಬ ಹೇಗಿರತ್ತೆ, ಅವರು ಸಫರ್ ಹೇಗೆ ಮಾಡ್ತಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಈ ಸಿನಿಮಾ ನೋಡಿದ್ಮೇಲೆ ನಮಗೆ ಪೊಲೀಸರ ಮೇಲಿರುವಂತಹ ಅಭಿಮಾನ ಇನ್ನಷ್ಟು ಹೆಚ್ಚಾಗಿದೆ ಅನ್ನುವ ಮೆಸೇಜ್ ನ ಕೊಟ್ಟಿದ್ದಾರೆ ಅಂತಾನು ಹೇಳಿದ್ದಾರೆ.
ಕೊಟ್ಟಾರ ಸೂಪರ್ ಆಗೈತೆ ಮಾತ್ರ. ನೋಡಿ ತಲ್ಕೆಟ್ಟಾಗ್ಬಿಡ್ತು ನಮ್ಮ ಭಾಷೆ. ಈ ತರ ಲುಕ್ ಆಗ ಇದಾರೆ, ಗತ್ತಾಗೈತೆ. ಹುಚ್ಚ ಫಿಲಮ್ ಅಲ್ಲಿ ನೋಡ್ತಾ ಇದ್ದ ಸಿಗರೇಟ್ ಹಿಡಿತಾರಲ್ಲ ಗತ್ತು, ಬಹಳ ಚೆನ್ನಾಗೈತೆ, ಸೂಪರ್ ಬಾಸ್.
ಅದರ ಜೊತೆಗೆ ಮಕ್ಕಳಿಗೆ ಆಗುತ್ತಿರುವಂತಹ ಸೆಕ್ಷುವಲ್ ಹರಾಸ್ಮೆಂಟ್, ರೇಪ್ ಬಗ್ಗೆಯೂ ಸಹ ಈ ಸಿನಿಮಾದಲ್ಲಿ ತೋರಿಸಲಾಗಿದ್ದು, ಹೇಗೆ ಈ ಸಿನಿಮಾದಲ್ಲಿ ಆ ಎಳೆ ಹೇಗೆ ಓಪನ್ ಆಗುತ್ತೆ ಅನ್ನೋದೇ ಒಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ರೇಪ್ ಅನ್ನೋದು ಅಂದ್ರೆ ಸೆಕ್ಷುವಲ್ ಹರಾಸ್ಮೆಂಟ್ ಅನ್ನೋದು ಈ ಸಿನಿಮಾದಲ್ಲಿ ಹೇಗೆ ಓಪನ್ ಆಗುತ್ತೆ, ಅದ್ರ ಜೊತೆಗೆ ಆ ರಕ್ಷಕ ಆಗಿರುವಂತಹ ಮ್ಯಾಕ್ಸ್ ತನ್ನ ಆ ರಕ್ಷಕರನ್ನ ಹೇಗೆ ಕಾಪಾಡ್ತಾನೆ, ಈ ಒಂದು ಹುಡುಗಿಗೆ 13 ವರ್ಷದ ಹುಡುಗಿಗೆ ಹೇಗೆ ನ್ಯಾಯ ಒದಗಿಸ್ತಾನೆ ಅನ್ನೋದೇ ಈ ಸಿನಿಮಾದ ಎಳೆ ಅಂತಾನೆ ಹೇಳ್ಬೋದು. ಇವರ ಆಕ್ಟಿಂಗ್, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅವರ ಒಂದು ಆಕ್ಷನ್, ಅದರ ಜೊತೆಗೆ ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಫೈಟ್ ಮಾಡಿರೋದು ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿದೆ. ಅದು ಅಲ್ಲದೆ ಕಿಚ್ಚ ಸುದೀಪ್ ಅವರೇ ಸ್ವತಃ ಹೇಳಿದ್ದಾರೆ, ಇದೇ ಮೊದಲ ಬಾರಿಗೆ ನಾನು ಡ್ಯಾನ್ಸ್ ಆಡ್ಕೊಂಡು ಫೈಟ್ ಮಾಡಿರೋದು ಅಂತ ಹೇಳಿ. ಈ ಸಿನಿಮಾದ ಒಂದೊಂದು ಎಳೆಯು, ಅದರಲ್ಲೂ ಈ ಒಂದು ಹೈಲೈಟ್ ಪಾಯಿಂಟ್ ನಾನು ಏನ್ ಹೇಳ್ದೆ, ಡ್ಯಾನ್ಸ್ ಮಾಡ್ಕೊಂಡು ಫೈಟ್ ಮಾಡುವಂತಹ ಒಂದು ಸೀಕ್ವೆನ್ಸ್ 1.5ರಿಂದ 2 ನಿಮಿಷ ಬರುತ್ತೆ ಈ ಒಂದು ಸೀಕ್ವೆನ್ಸ್. ಎಷ್ಟು ಕಿಚ್ಚ ಸುದೀಪ್ ಅವರ ನಟನೆ ಜೊತೆಗೆ ಡ್ಯಾನ್ಸ್ ಜೊತೆಗೆ ಅವರ ಮಾಸ್ ಲುಕ್ ಈ ಒಂದು 1.5 ನಿಮಿಷದಲ್ಲಿ ಒಂದು ಖಡಕ್ಕಾಗಿ ಕಾಣಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅವರ ಒಂದು ಕಾಮಿಡಿ ಸೆನ್ಸ್ ಕೂಡ ಈ ಸಿನಿಮಾದಲ್ಲಿದೆ. ಒಂದೊಂದು ಎಳೆಯು ಒಂದೊಂದು ಕಥೆಯನ್ನ ಹೇಳ್ತಾ ಹೋಗುತ್ತೆ ಈ ಸಿನಿಮಾದಲ್ಲಿ. ಈ ಸಿನಿಮಾವನ್ನ ನೋಡುವುದರ ಜೊತೆಗೆ ಒಂದು ಮೆಸೇಜ್ ಅನ್ನು ಕೂಡ, ಪೊಲೀಸರ ಅಭಿಮಾನಿಯಾಗುವುದು ಸಹ ಈ ಸಿನಿಮಾ ಮುಖಾಂತರವೇ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತಾನೆ ಹೇಳ್ಬೋದು.
ಮತ್ತಷ್ಟು ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ media bazar. ನಾನು ಮಮತಾಶ್ರೀ ಐನಾಪುರ್.